ಆ ಲೇ ಬರ್ಮಾ, ಇಂಡಿಯಾದ ಹತ್ರ ಭಾರತ ಬಂದ ನನ್ನ ಮಗ ನಾವ ಇದೆ ಅದಲೇ.
ಇದು ಭಾರತ ರೀ.
ಯಾವ
ಶಿವನೇ ಪರಮಾತ್ಮ, ಬಿಸಿಲಾಗ ಸುತ್ತಾಡಿ ಸುತ್ತಾಡಿ ಸಾಕಾಗೈತಿ ಮರ. ಇಲ್ಲಿ ನೆಮ್ಮದಿ ಬಿಡಿ, ಒಂದು ಸ್ವಲ್ಪ ಒಂದು ಕೆಲಸ ಮುಗಿಸ್ಕೊಂಡು ಹೋಗ್ಬಿಡ್ತೀನಿ.
ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ. ನಮ್ಮೂರಿಗೆ ಇವ್ ಹೊಸಬ ಕಣ್ಣಂಗ್ ಕಾಣ್ತಾನ, ನನ್ ನೋಡಿ ಏನ ಮುಚ್ಚಿಟ್ಕಂತಾನಲ್ಲ ಕಳ್ಳ. ಲಾ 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 ಏನ ಕದ್ಕ ಮಂದಾನ,
ದೇವ್ರೆ, ಎಷ್ಟು ಪ್ರಶಾಂತ ಜಾಗ ಐತಿ ಇಲ್ಲಿ. ಇಲ್ಲೇ ಒಂದು ಸ್ವಲ್ಪ ಹೊತ್ತು ಮಕ್ಕಂಡಿದ್ದು ಆಮೇಲೆ ಕೆಲಸ ಮುಗ್ಸೋಣ.
ಏನ ತಂದಾನಲ್ಲ. ಏ ಯಜಮಾನ, ಏ ಯಜಮಾನ, ಏ ಯಜಮಾನ, ಯಾವೂರು ಯಜಮಾನ ನಿಂದ? ಇಲ್ಯಾಕ ಮಕ್ಕಂದಿ?
ಇಂಡಿಯಾನ ನಂದು.
ಇಂಡಿಯಾ ಅಂತಾನ, ಇಂಡಿಯಾ ಬಿಟ್ಟು ಭಾರತಕ್ಕೆ ಯಾತಿ ಬಂದಿವ? ಅಷ್ಟು ದೂರ ಇಂಡಿಯಾ ಬಿಟ್ಟು ಭಾರತಕ್ಕೆ ಯಾತಿ ಬಂದಿವ ಯಜಮಾನ?
ಗುಂಡ್ ಹಾಕಾಕ.
ಇಂಡಿಯಾದಿಂದ ಭಾರತಕ್ ಬಂದಾನಂತ್ರಿ ಮಾ. ಗುಂಡ್ ಹಾಕಾಕ ಇಂಡಿಯಾದಿಂದ ಭಾರತಕ್ ಬಂದಾನಂತ್ರಿ ಮಾ. ಅಯ್ಯಯ್ಯಪ್ಪ, ಪೊಲೀಸರಿಗೆ ಫೋನ್ ಮಾಡಿ ಹೇಳ್ಬೇಕ್ರಿ.
ಹಲೋ, ಯಾರ್ರೀ ಮಾತಾಡೋದ?
ಹಲೋ ಸರ, ನಾನ್ರಿ ಬರ್ಮ್ರಿ. ಇಂಡಿಯಾದಿಂದ ಇಲ್ಲೊಬ್ಬನು ಗುಂಡ್ ಹಾಕಾಕ ಬಂದಾನ್ರಿ, ದೌಡ್ ಬರ್ರಿ ಸರ.
ಎಲ್ಲೆಲ್ಲೇ ಬರ್ಮಾದ?
ಇಲ್ಲೇ ಸರ, ಗುಡ್ಡದ ಪಾರ್ಕ್ನಾಗ ಅದಾನ್ರಿ.
ಓ ಹೋ ಹೋ ಓ, ಅಲ್ಲಿ ಮ್ಯಾಲ ಗುಡ್ಡದ ಮ್ಯಾಲ. ಹಾ ಬಂದೆ ಬಂದೆ.
ಹಂಗಾರ ಇಲ್ಲೇ ಇರ್ತೇನಿ, ಲಘು ಬರ್ರಿ ಸರ.
ಹಾ ಬಂದೆ ಬಂದೆ. ಹಾ ಹಾ ಅಲ್ಲೇ.
ಸರ, ಇವನ ರೀ ಇಂಡಿಯಾದಿಂದ ಬಂದದ್ದು, ಗುಂಡ್ ಹಾಕಾಕ್ ಬಂದಾನ್ರಿ, ಇಂತಿಂತಾವ್ ಇಟ್ಕೊಂಡಾನ್ರಿ.
ಹಾ ಲೇ ಬರ್ಮಾ, ಇಂಡಿಯಾದ ಹತ್ರ ಭಾರತಕ್ಕೆ ಬಂದ ನನ್ನ ಮಗನವ. ಇದೆ ಅದಲೇ
ಇದು ಭಾರತ ರೀ.
ಯಾವಲ್ಲೇ ಮಾ ಎರಡು ಒಂದ ಬಾ. ಲೇ ಬರ್ಮಾ, ಎಬ್ಸಲ ಅವ್ನು ಎಬ್ಸಲೇ.
ಏ ಯಜಮಾನ, ಏ ಯಜಮಾನ, ಪೊಲೀಸರು ಬಂದಾರ ಹೇಳ ಮ್ಯಾಗ.
ಸಿಂಹ ಮಲಗಿದಾಗ ಸೊಳ್ಳೆ, ನಾಯಿ, ಕ್ರಿಮಿ ಕೀಟ, ತಗಣಿ ಎಲ್ಲ ಸೈಲೆಂಟ್ ಆಗಿರ್ಬೇಕು.
ಹಾ ಹಾ ಕ್ರಿಮಿ ಕೀಟ ಗೀಟ ಎಲ್ಲ ಸೈಲೆಂಟ್ ಆಗಿರ್ತಾವ. ಯಾವರ್ಲೆ ಮಗ ನಾನಿಂದ ಏನೋ ಉದ್ದುತ್ತಾನ ಹಿಡ್ಕೊಂಬಂದಿ ಅಂತಲ್ಲ.
ಗುಂಡ್ರಿ ಸರ, ಗುಂಡು
ಹಾ ಅದೆಲ್ಲ ಇರ್ಲಿ ಇರ್ಲಿ, ಏನೋ ಉದ್ದಾನ ಅದಾವಂತ ತೆಗಿಲೆ ಅವನ್ನ ತೆಗೆ.
ಸರ. ಇದ್ದರಿ ಗುಂಡು ಬೇಕೇನ್ರಿ ಸರ ನಿಮಗೂ ಒಂದು?
ಮಾಂಗ್ ಸುಳೆ ಮಗ ತಗಬಂದ್. ಅವ ಗುಂಡ ಅಂದ, ಇವ ಬಂದ. ಇಂಡಿಯಾ ಅಂದ್ರೇನ್ ಭಾರತ ಅಂದ್ರೇನ್ ಎರಡು ಗೊತ್ತಿಲ್ಲ. ಬಿಡ್ಲೇನ ಒಂದ ನಡಿ ಮಾನ ಟೇಷನಿಗೆ. ಆ ಏನೋ ಟೆರರಿಸ್ಟ್ ಮಾಡಿ ಡ್ರೆಸ್ ಸೆಕೆಂಡ್ ಲೈನ್ ಸಿವಿಲ್ ಡ್ರೆಸ್ನಾಗ ಬಂದೆ, ಪ್ರಮೋಷನ್ ಸಿಗ್ತತೆ ಅಂತಂದು. ಹತ್ತು ಮಗನ ಗಾಡಿ.
ಹೆಣ್ಣು ಹುಡುಗ ಏನೋ ಮಗನ ಎಡೆ ಕಡೆ ಕಾಲ ಹಾಕ. ಏಯ್ ಗುಂಡ ಅಂತ ಗುಂಡ, ಎದ್ ಮನೆಗೆ ಹೋಗ. ಎಲ್ಲಿ ಬೇಕಾರೆ ಕುಡ್ದು ಕುಡ್ದು ಪಾರ್ಕ್ ಅನ್ನಂಗಿಲ್ಲ, ಏನೇ ಇಲ್ಲ, ಎಲ್ಲಿ ಬೇಕಾರೆ ಮಕ್ಕ
ಹೋಗ್ಕೊಂಡು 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 ತೋರಿ ಸರ್.
ಹತ್ತಲ್ಲ.